Bheem Dhwani ನ್ಯೂಸ್ಗೆ ಸ್ವಾಗತ. ಕುಸಿದ ಮನೆ ಬೆಳೆ ಹಾನಿ ವೀಕ್ಷಿಸಿದ ಶಾಸಕ ಜೆಟಿ ಪಾಟೀಲ. ಬಾಗಲಕೋಟೆ ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಅತಿಯಾದ ಮಳೆಯಿಂದಾಗಿ ವಿವಿಧೆಡೆ ಅಪಾರ ಪ್ರಮಾಣದ ಹಾನಿಯಾಗಿದೆ. ಹೀಗಾಗಿ ಜಿಲ್ಲೆಯ ಬೀಳಗಿ ತಾಲೂಕಿನ ವ್ಯಾಪ್ತಿಯ ಬಾಡಗಂಡಿ ಮತ್ತು ರೊಳ್ಳಿ ಗ್ರಾಮದಲ್ಲಿ ಹಾನಿಗೊಳಗಾದ ವಿವಿಧ ಬೆಳೆಗಳು ಹಾಗೂ ಕುಸಿದ ಮಣ್ಣಿನ ಮನೆಯನ್ನ ಶಾಸಕ ಹಾಗೂ ಹಟ್ಟಿ ಚಿನ್ನದ ಗಣಿ ನಿಯಮಿತದ ಅಧ್ಯಕ್ಷ ಜೆಟಿ ಪಾಟೀಲ ವೀಕ್ಷಣೆ ಮಾಡಿದರು. ಬಾಡಗಂಡಿ ಮತ್ತು ರೊಳ್ಳಿ ಗ್ರಾಮಗಳ ವ್ಯಾಪ್ತಿಯ ಹಾನಿಗೊಳಗಾದ ಈರುಳ್ಳಿ, ಮೆಕ್ಕೆಜೋಳ ಹಾಗೂ ಸೂರ್ಯಕಾಂತಿ ಸೇರಿ ಇತರೆ ಬೆಳೆಗಳನ್ನು ವೀಕ್ಷಣೆ ಮಾಡಿದರು. ಜಮೀನುಗಳಿಗೆ ಭೇಟಿ ನೀಡಿ ಬೆಳೆ ಹಾನಿಯ ಮಾಹಿತಿಯನ್ನು ಅಧಿಕಾರಿಗಳಿಂದ ಪಡೆದುಕೊಂಡಿದ್ದಾರೆ. ಅತಿಯಾದ ಮಳೆಯಿಂದಾಗಿ ಸರಿಯಾಗಿ ಬೆಳೆ ಬಾರದ ರೈತರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಆದ್ದರಿಂದ ಹಾನಿಗೆ ಸೂಕ್ತ ಪರಿಹಾರ ಒದಗಿಸಲು ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಹೊಸ ರೊಳ್ಳಿ ಗ್ರಾಮಕ್ಕೆ ಭೇಟಿ ಕೊಟ್ಟ ಅವರು ಕುಸಿದ ಮಣ್ಣಿನ ಮನೆಯನ್ನ ವೀಕ್ಷಣೆ ಮಾಡಿ ತುರ್ತಾಗಿ ಐದು ಸಾವಿರ ರೂಪಾಯಿಗಳನ್ನು ಒದಗಿಸುವ ಕೆಲಸವಾಗಬೇಕು. ಬಿದ್ದ ಮನೆಗಳ ಸರ್ವೆ ನಿಖರವಾಗಿರಬೇಕು. ಯಾವುದೇ ಮನೆಗಳು ಬಿಟ್ಟು ಹೋಗಬಾರದು. ಸರ್ವೆ ಕಾರ್ಯದಲ್ಲಿ ಮನೆ ಬಿದ್ದಿರುವ ಬಗ್ಗೆ ಶೇಕಡವಾರು ಪ್ರಮಾಣವನ್ನ ಪರಿಶೀಲಿಸಿ ಸೂಕ್ತ ಪರಿಹಾರ ದೊರೆಯುವ ನಿಟ್ಟಿನಲ್ಲಿ ಕೆಲಸ ಮಾಡಲು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಈ ಸಮಯದಲ್ಲಿ ಜಿಲ್ಲಾಧಿಕಾರಿ ಸಂಗಪ್ಪ, ಆಹಾರ ಇಲಾಖೆ ಜಂಟಿ ನಿರ್ದೇಶಕ ಶ್ರೀಶೈಲ ಕಂಕಣವಾಡಿ, ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕ ರವೀಂದ್ರ ಹಕಾಟಿ, ಬೀಳಗಿ ತಹಸೀಲ್ದಾರ್ ವಿನೋದ್ ಹತ್ತಳಿ ಸೇರಿ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ತಗೊಂಡ್ರೆ ಅಟ್ಟ ಇಲ್ಲಿ ಯೂರಿಯಾ ಗೊಬ್ಬರ ಕೊಡಕತ್ತಾರ.
ಹಾಂ, ಯೂರಿಯಾ ಗೊಬ್ಬರ ಆಟ ಕೊಡೋದಿಲ್ರಿ. ಮತ್ತೆ ನೀವೇ ನಡ್ರಿ ಸರ್.
ಇಲ್ಲೇ ಇಲ್ಲ ಇಲ್ಲ. ಎರಡ್ ನೂರ ಅರವತ್ತು ರೂಪಾಯಿ ಗೊಬ್ಬರಕ್ಕೆ ಮುನ್ನೂರು ರೂಪಾಯಿ ಎಕ್ಸ್ಟ್ರಾ ಕೊಡ್ಬೇಕು. ಎಲ್ಲ ಗೊಬ್ಬರ ಆಗಿಲ್ರಿ ಸರ್.
ಪ್ರೈವೇಟ್ ಒಟ್ರು
ಹೇಳ್ರಿ ಸರ್, ಗೊತ್ತೈತೆ ಅದ್ರ ಸಲುವಾಗಿ ನಾನು ಅವ್ರ
ಯೂರಿಯಾ ಗೊಬ್ಬರ ಆಟ ಕೊಡೋಣ ಕೊಡೋದಿಲ್ಲ ಅಲ್ರಿ. ಯೂರಿಯಾ ಉಳ್ಕೆ ಗೊಬ್ಬರ ತೊಗೊಂಡ್ ನಾವೇನು ಮಾಡೋದು?
ಗೊಬ್ಬರ ಕೊಡ. ಹೌದ್ರಿ, ಹೇಳಿನ್ರಿ ಸರ್, ಎಲ್ಲ
ಆದ್ರೆ ಕೊಡ್ತೀರಿ ಸರ್ ಗೊಬ್ಬರ, ಯೂರಿಯಾ ಗೊಬ್ಬರ ಆಟ ಕೊಡೋದಿಲ್ರಿ ನಮಗೆ. ಯೂರಿಯಾ ಆಟ ಇಡೋಕೆ
ಹಂಗಲ್ಲ.
ಕೊಡಂಗಿಲ್ಲ ಸರ್, ಕೊಡವಲ್ಲ.
ಕೊಟ್ಟಿಲ್ರಿ, ಯಾರು ಕೊಟ್ಟಿಲ್ಲ.
ಇವಾಗ ಸ್ವಲ್ಪ ಮಳೆ ಜಾಸ್ತಿ ಆತ್ರಿ, ಯೂರಿಯಾ ಗೊಬ್ಬರ ಇಲ್ಲಾರ್ಕಾಗಿ ತಿನ್ನಿ ಸಣ್ಣ ಹಾಕ್ಬಿಡ್ರಿ.
ಇವಾಗ ನೀರ್ ನಿಲ್ತದಲ್ಲ, ನೀರ್ ಬಸಿ ಮಾಡಾಕ ಐತಿಲ್ರಿ. ಏನ್ ಮಾಡೋ ಸೈಡ್ ಫುಲ್ ಅಂದ್ರೆ ಡ್ರೈ ಮಾಡಿದ್ರೆ ಮುಗಿತಿಲ್ಲ ಒಂದು ರಿಕವರಿ. ಅದನ್ನ ಹೇಳ್ಬಿಡ್ತೀನಿ ನಿಮ್ಗೆ ಸಾಹೇಬ್ರು, ಎಮ್ ಎಲ್ ಎ ಸಾಹೇಬ್ರು ನೋಡಿ. ಏನು ಪ್ರಾಬ್ಲಮ್ ಐತೆ ನೀವು ಕೊಡ್ಬೇಕು ತಂದು ಬಿಡ್ತೀನಿ ಅವ್ರು. ಏನು ಸರ್?
ಲೇಟ್ ಆಗಿ ಬಿತ್ತಾರಲ್ಲ, ಒಂದ್ ಸ್ವಲ್ಪ ಲೇಟ್ ಆಗಿ ಬಿತ್ತೇವ್ರೆ. ಮಳೆಗೂ ಆಕತ್ತ ಹೇಳಿ ಮತ್ತೆ ಇದನ್ನ ಆಗಿಬಿಟ್ರಿ ಮಳೆಗಳು.
ತಮ್ಮೆಲ್ಲರಿಗೆ ಸ್ವಾಗತ. National automobile Bagalkot. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway station road, near Lakshmi temple, Bagalkot.